N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ಕರ್ನಾಟಕ ಕಾವಲು ಪಡೆಯ ವತಿಯಿಂದ ದಿನಾಂಕ ಆರು ಎಂಟು ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕು ಗುಂಡ್ಲುಪೇಟೆ ಪಟ್ಟಣದ ರಾಷ್ಟ್ರೀಯ ಹೆದ್ದಾರಿ ಭಾಗದಲ್ಲಿರುವ ವಿದ್ಯುತ್ ದೀಪಗಳ ದುರಸ್ತಿಗೊಂಡು ವರ್ಷಗಳೇ ಕಳೆದಿದೆ. ಇದರಿಂದ ಹಲವಾರು ಅಪಘಾತಗಳಾಗಿ ಸಾವಿಗೀಡಾದವರ ಸಂಖ್ಯೆ ಹೆಚ್ಚಾಗಿದ್ದು, ನಿನ್ನೆ ರಾತ್ರಿ ಸಹ ಒಂಬತ್ತು ಮೂವತ್ತರ ಸಮಯದಲ್ಲಿ ಅಪಘಾತವಾಗಿ ಯುವಕನೊಬ್ಬ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಮೈಸೂರು ಊಟಿ ರಸ್ತೆ, ಸುಲ್ತಾನ್ ಬತ್ತೇರಿ ರಸ್ತೆ ಹಾಗೂ ಚಾಮರಾಜನಗರ ರಸ್ತೆಯ ಮಧ್ಯಭಾಗದಲ್ಲಿರುವ ವಿದ್ಯುತ್ ದೀಪಗಳನ್ನು ದುರಸ್ತಿ ಮಾಡಿಕೊಡಬೇಕೆಂದು ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ಅವರಿಗೆ ತಾಲೂಕಾ ಅಧ್ಯಕ್ಷರಾದ ಎಂ ಅಬ್ದುಲ್ ಮಾಲಿಕ್ ರವರು ವಿನಂತಿಸಿದರು. ಈ ಸಂದರ್ಭದಲ್ಲಿ ಕನ್ನಡ ಪರ ಹೋರಾಟಗಾರರಾದ ಬ್ರಹ್ಮಾನಂದ, ತಾಲೂಕಾ ಕಾರ್ಯದರ್ಶಿಗಳಾದ ಎಸ್ ಮುಬಾರಕ್, ಟೌನ್ ಉಪಾಧ್ಯಕ್ಷರಾದ ಸಾದಿಕ್ ಪಾಷಾ, ಟೌನ್ ಗೌರವಾಧ್ಯಕ್ಷರಾದ ಶಕೀಲ್, ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜು, ರಾಮೇಗೌಡ, ಮುಂಟಿಪುರ ಮಹದೇವಪ್ಪ ಹಾಜರಿದ್ದರು.
ಈ ಕಡೆ ಈ ಕಡೆ ಇಲ್ಲಿ.
ಒಂಚೂರು ಇಲ್ಲ ಚೇರ್
ಬಿಡ ಬಿಡ.
ಒಂಚೂರು ಇಲ್ಲ. ಏನಾಯ್ತು ನಿಮ್ದು?
ಇವತ್ತು ಕರ್ನಾಟಕ ಕಾವಲು ಪಡೆ ಕರ್ನಾಟಕ ಕಾವಲು ಪಡೆ ವತಿಯಿಂದ ಗುಂಡ್ಲುಪೇಟೆ ಪಟ್ಟಣದ ರಾಷ್ಟ್ರೀಯ ಹೆದ್ದಾರಿ ಮಧ್ಯೆ ಇರತಕ್ಕಂಥ ವಿದ್ಯುತ್ ದೀಪಗಳು ದುರಸ್ತಿಗೊಂಡು ಸುಮಾರು ವರ್ಷಗಳೇ ಕಳೆದು ಹೋಗಿದ್ದು, ಸುಮಾರು ಅಪಘಾತಗಳಾಗ್ತಿತ್ತು. ಮಾನ್ಯ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ಸರ್ ಅವರಿಗೆ ಇವತ್ತು ಒಂದು ಮನವಿನ ಸಲ್ಲಿಸುವ ಮೂಲಕ ಆ, ದುರಸ್ತಿಗೊಂಡ ದೀಪಗಳನ್ನು ಸರಿಪಡಿಸಬೇಕೆಂದು ನಾವು ಸಾರ್ವಜನಿಕರ ಪರವಾಗಿ ನಾವು ಒಂದು ಮನವಿಯನ್ನ ಮಾಡ್ಕೊತಾ ಇದ್ದೇವೆ. ಆದಷ್ಟು ಬೇಗ ಮಾನ್ಯ ಶಾಸಕರು ಇದರ ಬಗ್ಗೆ ಕ್ರಮ ವಹಿಸಬೇಕೆಂದು ಈ ಮೂಲಕ ನಾನು ಆ, ವಿನಂತಿ ಕೊಡುತ್ತೇನೆ.
ಈಗ ಆಗಿದ್ದು ಇದು ನಾಳೆ ಶುರು ಮಾಡ್ತಾರೆ. ಈಗ
ಸ್ವಲ್ಪ ಸೈಲೆಂಟ್ ಆಗಿರಿ.
ಕರ್ನಾಟಕ ಕಾವಲು ಪಡೆ ಕೊಟ್ಟಿರೋಂತ ಮನವಿನ ಹಂಡ್ರೆಡ್ ಪರ್ಸೆಂಟ್ ಸ್ವೀಕರಿಸಿದೀವಿ. ಜೊತೆಗೆ ಈಗ ಆಗ್ಲೇ ಈ ಕಾಮಗಾರಿನ ಶುರು ಮಾಡ್ಬೇಕು ಅಂತ ನಾವು ಆದೇಶ ಹೈವೇ ಅವ್ರಿಗೆ ಹೇಳಿ, ಅವರು ಕೂಡ ಇನ್ನೊಂದ್ ಎರಡು ದಿನದಲ್ಲಿ ಶುರು ಮಾಡ್ತಾರೆ. ಖಂಡಿತವಾಗ್ಲೂ ಈ ಕೆಲಸ ಮಾಡ್ಕೊಡ್ತೀವಿ. ಇದು ಲಾಂಗ್ ಪೆಂಡಿಂಗು. ಜೊತೆಗೆ ಇದಕ್ಕೆ ಯಾರದ ಯಾರ್ದು ಒಂದು ಇಂಟ್ರೆಸ್ಟೇ ಇರ್ಲಿಲ್ಲ. ಇದು ನಾವು ಕಳೆದ ಆರ್ ತಿಂಗಳು ಏಳು ತಿಂಗಳಿಂದ ಇದ್ರ ಮೇಲೆ ಒಂದ್ ಸ್ವಲ್ಪ ನಿಗಾ ವಹಿಸಿ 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 ಇವಾಗ ಒಂದು ಅಂತಿಮ ಹಂತಕ್ಕೆ ಬಂದಿದೆ. ಖಂಡಿತವಾಗ್ಲೂ ಕನ್ನಡ ಕರ್ನಾಟಕ ಕಾವಲು ಪಡೆಯವರು ನಮ್ಮ ಸರ್ಕಾರದ ಜೊತೆಗೆ ಕೈ ಜೋಡಿಸ್ಬೇಕು ಇಂಥ ಒಂದು ಕಾರ್ಯಕ್ರಮಗಳನ್ನ ಮಾಡಕ್ಕೆ. ಖಂಡಿತವಾಗ್ಲೂ ತಾಲೂಕು ಅಭಿವೃದ್ಧಿ ಮಾಡೋದು.
ಖಂಡಿತ ಸಾಹೇಬ್ರೆ, ತುಂಬ ಹೃದಯದ ಧನ್ಯವಾದಗಳು ತಮಗೆ.